ನಮಸ್ಕಾರ ಸ್ನೇಹಿತರೆ, ತಾಲೂಕು ಜಿಲ್ಲೆ ರಾಯಚೂರು ಕಾಡ್ಲು ಗ್ರಾಮಸ್ಥರು ಯುಗಾದಿ ಅಮಾವಾಸ್ಯೆ ದಿನ ಕೃಷ್ಣ ನದಿಗೆ ಬಂದಿದ್ದೀವಿ. ಎಲ್ಲ ಸರ್ವ ದೇವಾನ ದೇವತೆಗಳಿಗೆ ನೀರು ಹಾಕ್ಬೇಕಂತ ಅನ್ಕೊಂಡಿದ್ದೀವಿ. ಹೋಗೋಣ, ಎಲ್ಲ ಕಾಳೂರು ದೇವಸ್ಥಾನಗಳು ಎಷ್ಟಿದೆ ಅಷ್ಟು ನೀರು ಹಾಕೋಣ. ಅನ್ನದ ಪ್ರಸಾದ ಇದೆ, ಹೋಗೋಣ. ಅಲ್ಲಿ ಯಾವ ಯಾವ ಥರ ಇದೆ ನೋಡೋಣ ಬನ್ನಿ ಸ್ನೇಹಿತರೆ. ಶ್ರೀ ಮಾರಮ್ಮವ ದೇವಸ್ಥಾನ ಮುಂಭಾಗದಲ್ಲಿ ಬಂದಿರುತ್ತೇನೆ. ನೈವೇದ್ಯ ತಗೊಂಡು ಬಂದಿದ್ದೀವಿ. ಶ್ರೀಶೈಲ ಮಲ್ಲಯ್ಯನ ಹೋಗ ಭಕ್ತಾದಿಗಳಿಗೆ ನಾವು ಅನ್ನದ ಪ್ರಸಾದವನ್ನು ಮಾಡಿದ್ದಾರೆ ಕಾಡ್ಲೂರು ಗ್ರಾಮಸ್ಥರು. ಅನ್ನದ ಪ್ರಸಾದ ಮಾಡಿದ ನಂತರ ಪ್ರತಿಯೊಂದು ಧಾನ್ಯಗಳು ಇನ್ನೂ ಉಳಿದಿದ್ದವು. ಅಕ್ಕಿ, ಬೇಳೆ, ಬೆಲ್ಲ, ನಾನಾ ರೀತಿ ಧಾನ್ಯಗಳನ್ನು ಉಳಿದಿದ್ದೇವೆ. ಅದಕ್ಕೋಸ್ಕರ ಯುಗಾದಿ ಅಮಾವಾಸ್ಯೆ ದಿನ ಇಲ್ಲಿ ಬಸವಣ್ಣಪ್ಪನ ಗುಡಿ ಮುಂದೆ ಅನ್ನ ದಾಸೋಹ ಮಾಡಿದ್ದೇವೆ. ಅದಕ್ಕೆ ನಾವಿಲ್ಲಿ ಮಾರಮ್ಮನ ದೇವಸ್ಥಾನದಲ್ಲಿ ಬಂದು ಹಗಲು ಕೊಟ್ಟಿದ್ದೇವೆ. ಬಸವಣ್ಣಪ್ಪನ ದೇವಸ್ಥಾನ ಮುಂಭಾಗದಲ್ಲಿ ಜನರು ಎಷ್ಟು ಊಟಕ್ಕೆ ಬಂದಿದ್ದಾರೆ, ಹೋಗಿ ನೋಡೋಣ ಸ್ನೇಹಿತರೆ. ಕೇಳ್ರಿ ಎಷ್ಟು ಬೇಕಷ್ಟು. ಬಾಗಲ ನೋಡು ನಿನಗಪ್ಪ. ನೋಡೋಣ ಬರ್ರಿ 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 ಬರ್ರಿ. ಸಾಂಬಾರು ಬೇಕು ಅನ್ಬೇಕು ಕೇಳ್ರಿ. ಗಪ್ಪಲ್ಲಿ ನಿಂದು ಮಾಡ್ರಂಗ. ಬಾ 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 ಮನೆ ಬಾ ಮನೆ. 3 ದಿನದ ಊಟ ಒಂದು ದಿನ ಉಂಡ್ಬಿಡು.
ಮಾಮ ಉದ್ದಂದ.
ಉದ್ದೊಂದು ಹಾಕಿ ನೋಡ್ತಾಗ ನಿನಗೆ ಏಟು ಬೇಕು ಆಟದ ನೋಡಿ ನಿನಗೆ. ಬಾಳಿದಾರ ಬಾ ಬಾ. ಆರಾಮ ಎಲ್ಲ ನಿಮ್ಮವ್ರು ಚಲಾರ? ಹೇಳು ಕೇಳಿದಂತ ಹೇಳು, ಮಾವ ಕೇಳಿದಂತ ಹೇಳು. ಸಾಂಬಾರಮ್ಮ, ಹಾ ಊಟ ಮಾಡಪ್ಪ. ಸಾಂಬಾರ್ ಹಾಕಲಮ್ಮ. ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಿ ಸಾಂಬಾರ್ ಹಾಕಪ್ಪ, ಸಾಂಬಾರ್ ಹಾಕ. ನಮ್ಮ ಮಾವ ಸಾಂಬಾರ್ ಹಾಕು, ನನ್ನ ಹಳೆದಾರ ಸಾಂಬಾರ್ ಹಾಕ್ರಿ. ಕಾಳೂರು ಗ್ರಾಮಸ್ಥರನ್ನು ಅನ್ನದ ಪ್ರಸಾದ ಇಟ್ಟಿದ್ದಾರೆ ಬಸವಣ್ಣಪ್ಪನ ಗುಡಿ ಮುಂಭಾಗದಲ್ಲಿ. ಎಲ್ಲಾರು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ರಿ, ಯಾರು ನಾಚೆಗೆ ಹೋಗ್ಬೇಡ್ರಿ. ಇಲ್ಲಿ ದೇವಸ್ಥಾನದ ಊಟ ಐತಿದು. ಕಾಳೂರು ಗ್ರಾಮಸ್ಥರು ಪ್ರತಿಯೊಬ್ಬರು ಬಂದು ಊಟ ಮಾಡ್ತಾ ಇದ್ದಾರೆ. ಮನುಷ್ಯ ಅನ್ನ ಹೆಂಗ, ಸಾಂಬಾರ್ ಹೆಂಗ ಅದ ರುಚಿ?
ಏ ಚಲೋ ಅದ ಮಾಮ.
ಬದನೆಕಾಯಿ.
ಏಯ್ ಮನೆಗೆ ಬರುವಲ್ಲ.
ಕಾಳೂರು ಭಕ್ತರಲ್ಲಿ ಬಂದಿರುತ್ತೇನೆ. ಊಟ ಮಾಡಕತ್ತಾರ. ಅಡಿಗೆ ಯಾವ ರೀತಿ ಆಗಿದೆ ಕೇಳೋಣ. ರಚೆ ಉಗ್ಗಿ ಬದನೆಕಾಯಿ ಹೆಂಗದ ರುಚಿ?
ಟೇಸ್ಟ್ ನಂಬರ್ 1 ಟೇಸ್ಟ್ ಆಗ್ಯದ ಹುಗ್ಗಿ ಇದೆಲ್ಲ.
ಹಾ.
ಇವತ್ತು ಅಮಾಸೆ ಆದಂತ, ಯುಗಾದಿ ಅಮಾಸೆ ಅಲ್ಲ?
ಹೌದು.
ಅದಕ್ಕೆ ವರ್ಷ ವರ್ಷ ಮಾಡಿಸ್ತಾರ ನಮ್ಮೂರಾಗ.
ಇದು ಯುಗಾದಿ ಅಮಾಸಿಗೆ ಮಾಡ್ತಾರೇನೋ?
ಹಾ, ಯುಗಾದಿ ಅಮಾಸೆಗೆ. ನಾಳೆಗೆ ಬೇವು ಇರ್ತದ, ನಾಳೆ ಬೇವು.
ಹಾಂ, ನಾಳೆ ಬೇವು ಇರ್ತದ.
ಹಾ.
ನಾಳೆನೂ ಬರ್ಬೇಕಾ?
ನಾಳೆ ಬರ್ಬೇಕು ಮಧ್ಯಾಹ್ನ ಎಲ್ಲರೂ ತಪ್ಲಾರ.
ನಾಳೆ ತಪ್ಪದೆ ಬರ್ಬೇಕು.
ಬರ್ಬೇಕು.
ಏನು ಬೇವು ಒಂದಿರ್ತಾ ಮತ್ತೆ ಏನು ಇರ್ತದ?
ಬೇವು ಏನೋ ಕೊಡ್ತಾರ ಸ್ವೀಟ್ ಮತ್ತೆ.
ಹೌದಾ?
ಹಾ.
ಸರಿ ತಗಸೆ ಅಂತಾರೆ. ಮುಂದಿನ ಭಾಗದಲ್ಲಿ ಹೋಗೋಣ. ಇವನು ಮೋನೇಶ್ ಅಂತ ಭೂಮನ್ಗೊಂಡು 3 ದಿನಕ್ಕೊಮ್ಮೆ ಊಟ ಮಾಡ್ತಾನ, ಒಂದೇ ದಿನ ಅರ್ಧ ಬೋಗಣಿ ಕೆಲಸ ಮಾಡಿದ್ದಾನೆ.